ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಇಂದು ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ ಇಪ್ಪತ್ತೆಂಟನೆಯ ಶ್ಲೋಕದ ಬಗ್ಗೆ ಈ ಗೀತಾ ಸುನಾದದ ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ತತ್ವವಿತ್ತು ಮಹಾಬಾಹೋ ಗುಣಕರ್ಮ ವಿಭಾಗಯೋ ಗುಣಾ ಗುಣೇಶು ವರ್ತಂತೆ ಇತಿ ಮತ್ವಾ ನ ಸಜ್ಜತೆ. ಅರ್ಜುನ, ಗುಣಕರ್ಮಗಳ ವಿಭಾಗಗಳನ್ನು ತಿಳಿದ ತತ್ವಜ್ಞಾನಿ ಗುಣಗಳು ಗುಣಗಳಲ್ಲಿ ಪ್ರವರ್ತಿಸುತ್ತವೆ ಎಂದು ತಿಳಿದು ತಾನು ಆಸಕ್ತನಾಗುವುದಿಲ್ಲ. ಈ ಒಂದು ಮಾತಿನ ವಿವರಣೆಯನ್ನ ನಾವು ಗಮನಿಸ್ಕೊಳ್ಬೇಕು ಅಂತಂದ್ರೆ ಕೃಷ್ಣ ಹೇಳ್ತಿರುವಂಥದ್ದು ಇಷ್ಟೇ. ತತ್ವಜ್ಞಾನಿ ಅಂತಂದ್ರೆ ವಸ್ತು ಹೇಗೆ ಇದೆಯೋ ಹಾಗೇ ತಿಳಿದುಕೊಳ್ಳತಕ್ಕಂಥವನು. ಅದ್ರ ಬದಲಿಗೆ ನಾವೇನ್ ಮಾಡ್ತೀವಿ, ಅದು ನಮಗೆ ಹೇಗೆ ತೋರ್ತಾ ಇದೆಯೋ ಅದನ್ನೇ ಸತ್ಯ ಅಂಥೇಳಿ ಭಾವಿಸ್ತೇವೆ. ಈ ಪ್ರಪಂಚದಲ್ಲಿ ಸತ್ಯ ಬೇರೆ, ತೋರಿಕೆ ಅಥವಾ ಮಿಥ್ಯ ಬೇರೆ. ಅದಕ್ಕೊಂದು ಪುಟ್ಟ ಎಕ್ಸಾಂಪಲ್ ಅಥವಾ ಉದಾಹರಣೆಯನ್ನು ನಾವು ಗಮನಿಸ್ಕೊಳ್ಬೇಕು ಅಂತಂದ್ರೆ, ಈ ಸಂಖ್ಯೆ ಆರನ್ನ ದೊಡ್ಡದಾಗಿ ಬರೆದು ನಾವು ಆರಿನ ಎದುರುಗಡೆ ನಿಂತ್ಕೊಂಡಾಗ ಅದು ನಮಗೆ ಆರು ಅಂತ ಹೇಳಿ ಕಾಣುತ್ತೆ. ಅದೇ ನಮ್ಮ ಎದುರಿಗೆ ಮತ್ತೊಬ್ರು ನಿಂತು ನೋಡಿದಾಗ ಅದೇ ಆರು ಉಲ್ಟಾ ಆಗಿ ಒಂಬತ್ತು ರೀತಿಯಾಗಿ ಕಾಣುತ್ತೆ. ಇಲ್ಲಿ ನನಗೆ ಆರು ಅಂಥೇಳಿ ಕಾಣಿಸ್ತಾ ಇರೋದು ಕೂಡ ಸತ್ಯ, ಹಾಗೆ ನನ್ನ ಎದುರಿಗಿರುವಂಥವ್ರಿಗೆ ಒಂಬತ್ತು ಅಂಥೇಳಿ ಕಾಣಿಸ್ತಾ ಇರುವಂಥದ್ದು ಸತ್ಯ. ಇಲ್ಲಿ ಇಬ್ಬರದೂ ಸತ್ಯ, ಆದರೆ ಅದು ನಮಗೆ ಹೇಗೆ ತೋರ್ತಾ ಇದೆಯೋ ಅದನ್ನೇ ನಾವು ಸತ್ಯ, ಅದನ್ನೇ ನಾವು ನಿಜ ಅಂಥೇಳಿ ಹೇಳ್ತಾ ಇರ್ತೀವಿ. ಆದ್ರೆ ನಿಜವಾಗ್ಲೂ ತತ್ವಜ್ಞಾನಿ ಇದ್ದಾನಲ್ಲ, ಅವನು ವಸ್ತು ಹೇಗಿದೆಯೋ ಹಾಗೆ ತಿಳಿದುಕೊಳ್ತಾನೆ. ಸ್ವಲ್ಪ ಗೊಂದಲ ಆಗ್ತಾ ಇದೆಯಾ? ಇನ್ನೊಂದು ಸ್ವಲ್ಪ ವಿವರಣವಾಗಿ ನಾವು ತಿಳಿದುಕೊಳ್ಳೋಣ. ಯಾವುದು ಕೂಡ ಕಲ್ಸೋ ಮೇಲೋಗ್ರ ಆಗ್ಬಾರ್ದು ಅಲ್ವಾ?
ನಮಗೆ ಸತ್ಯ ಕಾಣ್ತಾ ಇಲ್ಲ, ಮಿಥ್ಯ ಮಾತ್ರ ಕಾಣಿಸುವಂತೆ ಈ ಪ್ರಪಂಚದಲ್ಲಿ ನಾವು ಬದುಕ್ತಾ ಇದ್ದೇವೆ. ಸಕ್ಕರೆ ಮತ್ತು ಚೆನ್ನಾಗಿರುವಂಥ ಒಂದು ಬಿಳಿ ಮರಳನ್ನ ಬೆರೆಸಿದ್ರೆ ಈ ಎರಡು ಹೇಗೆ ಇರುತ್ತೋ ಹಾಗೆ ಈ ಸತ್ಯ ಮತ್ತು ಮಿಥ್ಯ ಅನ್ನೋದು ಬೆರ್ತು ಹೋಗಿದೆ. ಆದರೆ ಅದೇ ಸಕ್ಕರೆ ಮತ್ತು ಬಿಳಿ ಮರಳಿನ ಜೊತೆಗೆ ಬೆರೆಸಿರುವಂಥ ಒಂದು ಮಿಶ್ರಣಕ್ಕೆ ನಾವು ಇರುವೆಯನ್ನೇನಾದರೂ ಬಿಟ್ಟರೆ ಆಗ ಅದು ಸಕ್ಕರೆಯ ಕಣವನ್ನ ಮಾತ್ರ ಆರಿಸಿಕೊಳ್ತದೆ. ತತ್ವಜ್ಞಾನಿ ಅಂತಂದ್ರೆ ಇಂಥವನು. ಕರ್ಮವನ್ನ ವಿಭಜನೆ ಮಾಡಿದ್ರೆ ಅದರಲ್ಲಿ ಹೊರಗಿನ ಭಾಗ ಮತ್ತು ಒಳಗಿನ ಭಾಗ ಎರಡು ಭಾಗವಾಗಿ ನಾವು ನೋಡ್ತೇವೆ. ಹೊರಗಡೆ ಇರುವಂಥದ್ದು ಕರ್ಮ ಮತ್ತು ಆ ಕರ್ಮದ ಹಿಂದೆ ಇರುವಂಥದ್ದು ಒಂದು ಗುಣ. ಈ ಗುಣವನ್ನು ಕೂಡ ನಾವು ಅವಲೋಕಿಸ್ಬೇಕು ಅಂತಂದ್ರೆ ಅದು ಮೂರು ವಿಧವಾಗಿದೆ. ಈ ಗುಣಕ್ಕೆ ತಕ್ಕ ಕರ್ಮ ಪ್ರತಿಯೊಬ್ಬ ವ್ಯಕ್ತಿಯ ಮೂಲಕವೂ ಆಗ್ತಾ ಇರುತ್ತೆ. ಅಜ್ಞಾನಿಯಲ್ಲಿ ಇವೆರಡೂ ಕೂಡ ಮಿಶ್ರವಾಗಿ ಹೋಗಿವೆ. ಜ್ಞಾನಿಯಾದ್ರೋ ಇದನ್ನ ವಿಭಜನೆ ಮಾಡಿ ಗುಣವನ್ನ ಬೇರೆ ಕರ್ಮವನ್ನ ಬೇರೆ ಮಾಡಿ ಆತ ನೋಡ್ತಾನೆ. ಗುಣಗಳು ಗುಣಗಳಲ್ಲಿಯೇ ಪ್ರವರ್ತಿಸುತ್ತಿವೆ ಅಂಥೇಳಿ ತಿಳಿದು ಅವನು ಆಸಕ್ತನಾಗೋದಿಲ್ಲ ಅದರಲ್ಲಿ. ಸತ್ವಗುಣದಿಂದ ಪ್ರೇರಿತವಾದಂತಹ ಕೆಲಸ ಈ ಪ್ರಪಂಚದಲ್ಲಿ ಒಳ್ಳೆಯ ಕೆಲಸ ಮಾಡೋದ್ರಲ್ಲಿ ಅದು ನಮ್ಮನ್ನ ಈಡ್ ಮಾಡುತ್ತೆ. ಅದೇ ರಜೋಗುಣದಿಂದ ಪ್ರೇರಿತವಾಗಿರುತ್ತಲ್ಲ ಕೆಲಸಗಳು, ಅವೆಲ್ಲ ಒಳ್ಳೆಯದು ಕೆಟ್ಟದ್ದು ಇವೆರಡರದ್ದು ಒಂದು ಮಿಶ್ರ ಭಾವದಲ್ಲಿ ಒಳಪಡುತ್ತೆ. ಅದೇ ತಮೋ ಗುಣದಿಂದ ಪ್ರೇರಿತ ಆಗಿರುವಂಥ ಕೆಲಸಗಳಿದೆಯಲ್ವಾ, ಅವೆಲ್ಲ ಅಜ್ಞಾನದ ಕೆಲಸಗಳು, ಅವೆಲ್ಲ ತಪ್ಪು ಕೆಲಸಗಳು. ಹಾಗಾಗಿ ಗುಣಗಳೇ ತಮ್ಮ ಇರುವಂಥ ಗುಣಗಳಿಂದ ಪ್ರವರ್ತಿಸ್ತವೆ ಅನ್ನೋದನ್ನ ಕೃಷ್ಣ ಇಲ್ಲಿ ತಿಳಿಸ್ತಾ ಇರೋದು. ಸಾಮಾನ್ಯವಾಗಿ ಗಮನಿಸಿ, ನಾವೆಲ್ಲ ಬಾಹ್ಯ ಆಕರ್ಷೆಗಳಲ್ಲಿಯೇ ಮುಳುಗಿ ಹೋಗಿರ್ತೇವೆ. ಹೊರಗಡೆ ಇರುವಂಥ ವಸ್ತುಗಳಲ್ಲಿಯೇ ಆಸೆ ಪಡ್ತೇವೆ. ಹೊರಗಡೆಯಲ್ಲಿರುವಂಥದ್ದನ್ನೆಲ್ಲ ಪಡಿಬೇಕು ಅನ್ನುವಂಥ ಆಕರ್ಷಣೆಯಲ್ಲೇ ನಾವು ತೊಡಗ್ಬಿಟ್ಟಿರ್ತೇವೆ. ನಮ್ಮ ದುಃಖ ದುರಿತಗಳಿಗೆಲ್ಲ ಈ ಆಸೆ ಪಡುವಂಥದ್ದೇ ಕಾರಣ. ನಾವು ಯಾವಾಗ ಆ ಸೆಳೆತದಿಂದ ಹೊರಗೆ ಬಂದು ನಿಲ್ತೇವೆಯೋ ಆಗ ಮಾತ್ರ ನಾವು ಮುಕ್ತಾತ್ಮರು ಅಂಥೇಳಿ ಕೃಷ್ಣ ತಿಳಿಸ್ತಿರುವಂಥದ್ದು. ಈ ಕರ್ಮ ಅನ್ನೋದಿದೆಯಲ್ಲ, ಇದು ಮಾನಸಿಕ ಪ್ರಪಂಚಕ್ಕೆ ಸೇರಿದ್ದು. ಅದನ್ನ ಮಾನಸಿಕ ಪ್ರಪಂಚಕ್ಕೆ ಸೇರಿರುವಂಥದ್ದು ಈ ಕರ್ಮ ಅಂಥೇಳಿ ಜ್ಞಾನಿ ಒಂದು ಸಲ ತಿಳಿದುಕೊಂಡ್ರೆ ಸಾಕು, ಅದರ ಫಲಗಳಲ್ಲಿ ಅವನು ಅನಾಸಕ್ತನಾಗಿರ್ತಾನೆ. ಗೆಲುವು ಮತ್ತು ಸೋಲು ಈ ಮನಸ್ಸಿಗೆ ಸೇರಿದ್ದು, ತನಗಲ್ಲ. ಇಷ್ಟಾನಿಷ್ಟಗಳು ಕೂಡ ಮನಸ್ಸಿಗೆ ಸೇರಿದ್ದು, ಅದು ತನಗಲ್ಲ. ಈ ರಾಗ ದ್ವೇಷಗಳು ಕೂಡ ಮನಸ್ಸಿಗೆ ಸೇರಿದ್ದು, ತನಗಲ್ಲ ಎಂದು ಆ ಜ್ಞಾನಿಯಾದವನು, ತತ್ವಜ್ಞಾನಿಯಾದವನು ತಿಳಿದಿರ್ತಾನೆ. ಹಾಗಾಗಿ ಅವನು ಮುಕ್ತಾತ್ಮನಾಗಿರ್ತಾನೆ, ಭಾವನಾತ್ಮಕವಾಗಿ ಸ್ವತಂತ್ರವಾಗಿ ಜೀವಿಸ್ತಾ ಇರ್ತಾನೆ.
ಇಲ್ಲಿ ಅರ್ಜುನನನ್ನ ಮಹಾಬಾಹು ಎಂದು ಕರೆಯಲಾಗಿದೆ. ಅದು ಕೃಷ್ಣನ ಬಾಯಲ್ಲಿ ಇಂತಹ ಸಮಯದಲ್ಲಿ ಬಂದಿರುವಂಥದ್ದಿದೆಯಲ್ಲ, ಬಹಳ ಗಮನಾರ್ಹವಾದುದು. ಯಾಕೆಂದ್ರೆ ಅರ್ಜುನನು ಅವನ ಕಾಲದಲ್ಲಿದ್ದಂತಹ ಅತ್ಯಂತ ಶ್ರೇಷ್ಠ ಬಿಲ್ಲುಗಾರ ಅನ್ನುವಂಥದ್ದನ್ನ ಈ ಮಹಾಬಾಹು ಅನ್ನುವಂಥ ಶಬ್ದ ಸೂಚಿಸುತ್ತೆ. ಕೃಷ್ಣ ಎಚ್ಚರಿಸ್ತಾ ಇದ್ದಾನೆ, ಅರ್ಜುನ ನೀನು ಅಂತಿಂಥ ವ್ಯಕ್ತಿ ಅಲ್ಲಪ್ಪ, ಮಹಾಬಾಹು ಅಂತಂದ್ರೆ ನೀನೊಬ್ಬ ಶ್ರೇಷ್ಠ ಬಿಲ್ಲುಗಾರ. ಹೀಗೆ ಯುದ್ಧದ ಕ್ಷೇತ್ರದಲ್ಲಿ ಶತ್ರು ಸೈನ್ಯದ ಮುಂದೆ ಬಂದು ಜಯ ಗಳಿಸ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಆದರೆ ಇಡೀ ಜಗತ್ತಿನಲ್ಲಿ ನೀನೊಬ್ಬ ಶ್ರೇಷ್ಠ ಬಿಲ್ಲುಗಾರನಾಗಿ ಶತ್ರು ಸೈನ್ಯದ ಎದುರಿಗೆ ಬಂದು ನಿಂತು ಆ ನಂತರ ನಾನು ಯುದ್ಧ ಮಾಡಲ್ಲ ಅಂಥೇಳಿ ಬೆನ್ನು ಮಾಡಿ ಹೊರಡ್ತಾ ಇದೆಯಲ್ವಾ, ಆಗಿದ್ಮೇಲೆ ನೀನು ಎಂಥ ಧೀರ ಇರ್ಬೋದು, ಎಂಥ ಶೂರ ಇರ್ಬೋದು. ಶ್ರೇಷ್ಠ ಬಿಲ್ಲುಗಾರ ಅಂಥೇಳಿ ಅನ್ನಿಸ್ಕೊಳ್ಳೋದು ಮಾತ್ರವಲ್ಲ, ಅದನ್ನು ಅನುಷ್ಠಾನಕ್ಕೆ ತಂದು ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಆ ಬಿಲ್ಲುಗಾರತ್ವವನ್ನು ಕೂಡ ಬಳಸ್ಕೊಳ್ಬೇಕಾಗಿರುವಂಥದ್ದು ನಿನ್ನ ಪಾಲಿನ ಕರ್ತವ್ಯ. ಅದಕ್ಕೆ ನೀನು ಎಡೆಮಾಡು, ಅದಕ್ಕೆ ನೀನು ಎಚ್ಚರಿಕೆ ವಹಿಸು ಅನ್ನುವಂಥದ್ದನ್ನು ಕೂಡ ಇಲ್ಲಿ ಕೃಷ್ಣ ಸೂಕ್ಷ್ಮವಾಗಿ ತತ್ವವಿತ್ತು ಮಹಾಬಾಹೋ ಅಂತೇಳಿ ಹೇಳ್ತಾ ಇದ್ದಾನೆ. ತತ್ವವಿತ್ತು ಅಂದ್ರೆ ಮಹಾಬಾಹು, ನೀನು ಶ್ರೇಷ್ಠ ಬಿಲ್ಲುಗಾರನಾಗಿದ್ಯಾ, ಅದ್ರ ಜೊತೆಗೆ ತತ್ವಜ್ಞಾನಿಯ ಮನಸ್ಸು ಕೂಡ ಹೀಗಿರುತ್ತೆ, ನೀನು ಅದನ್ನು ಕೂಡ ಅರ್ಥ ಮಾಡ್ಕೋ ಅನ್ನುವಂಥ ಒಂದು ದೃಷ್ಟಿಕೋನದಿಂದ ಕೃಷ್ಣ ಇಲ್ಲಿ ತಿಳಿಸ್ತಾ ಇದ್ದಾನೆ. ಇದಕ್ಕೆ ಮುದ್ದುರಾಮ ಏನ್ ಹೇಳ್ತಾನೆ ಗಮನಿಸೋಣ ಬನ್ನಿ. ಹೃತ ಒಂದೇ ಮತ ಬೇರೆ ಅಭಿಮತಕ್ಕೆ ಕೊನೆಯಲ್ಲಿ, ಋತ ಒಂದೇ ಮತ ಬೇರೆ ಅಭಿಮತಕ್ಕೆ ಕೊನೆಯಲ್ಲಿ, ಒಬ್ಬರೊಬ್ಬರ ನೋಟ ಒಂದೊಂದು ರೀತಿ, ನಿಜ ಪೊರಳಿನೊಳನಾಟ ಅರಿಯದಿರೆ ಅದು ತಪ್ಪು, ನಿಜ ಪೊರುಳಿನೊಳನೋಟ ಅರಿಯದಿರೆ ಅದು ತಪ್ಪು, ಅರಿವು ಸತ್ಯದ ಮೂಲ ಮುದ್ದುರಾಮ, ಅರಿವು ಸತ್ಯದ ಮೂಲ ಮುದ್ದುರಾಮ. ಈ ಋತ ಒಂದೇ, ಜೀವನ ಒಂದೇ, ಆದರೆ ನಾವು ಜೀವನವನ್ನು ನೋಡ್ತಾ ಇರುವಂಥ ರೀತಿ ಹಲವು ಬಾರಿ, ಹಲವು ರೀತಿ, ಹಲವು ನೀತಿ. ಈ ಎಲ್ಲರ ನಮ್ಮ ಅಭಿಮತಗಳಿಗೆ ಕೊನೆ ಇದೆಯೇ? ಇಲ್ಲ. ಪ್ರತಿದಿನ ಪ್ರತಿ ಒಬ್ಬೊಬ್ಬರು ಕೂಡ ಬದುಕನ್ನು ಒಂದೊಂದು ರೀತಿ ನಾವು ವಿಶ್ಲೇಷಣೆ ಮಾಡ್ತೀವಿ. ಒಬ್ಬರೊಬ್ಬರ ನೋಟ ಒಂದೊಂದು ರೀತಿ. ನಿಜ ಪೊರಳಿನೊಳನೋಟ ಒಳನೋಟ ನಾವು ಸರಿಯಾಗಿ ಅರಿದೇ ಹೋದರೆ ಅದು ನಮ್ಮದೇ ತಪ್ಪಾಗತ್ತೆ ಹೊರತು ಜಗತ್ತಿನದಲ್ಲ. ಹಾಗಾಗಿ ಅರಿವು ಅನ್ನೋದೇನಿದೆ ನಮ್ಮ ಮನಸ್ಸಿನೊಳಗಡೆ ಇದೆ, ಅದನ್ನು ಜಾಗೃತಿತನದಿಂದ, ಒಂದು ಪ್ರಜ್ಞಾಪೂರ್ವಕವಾದಂಥ ಬುದ್ಧಿಯಿಂದ ಆ ಸತ್ಯದ ಮೂಲವನ್ನು ನಾವು ತಿಳಿಯಲು ಯತ್ನಿಸಿದಾಗ ಮಾತ್ರ ಅರಿವಿನ ಬೆಳಕು ನಮ್ಮೊಳಗಡೆ ಹರಿಲಿಕ್ಕೆ ಸಾಧ್ಯ. ಅಂಥ ಒಂದು ಅರಿವನ್ನು ಪಡೆದುಕೊಳ್ಳುವಂಥ ನಿಟ್ಟಿನಲ್ಲಿ ಸದಾಕಾಲ ನಾವು ಜಾಗೃತರಾಗಿರೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.